Hi friends, ನಾನು ನಿಮ್ಮ Nishchita. Welcome back to my channel. ಇವತ್ತಿನ ರೆಸಿಪಿ ಒಳಗೆ ನಾವು ವೆರಿ ಡಿಫ್ರೆಂಟ್ ಆಗಿರುವಂತಹ ಸೌತೆಕಾಯಿ ಚಟ್ನಿ ಹೆಂಗೆ ಮಾಡೋದಂತ ಹೇಳಿ ತೋರ್ಸಾತೀನಿ. ನಾನು 2 ಚಾನಲ್ ಅದಾವು, ಒಂದು Nishchita MS vlog channel, ಇನ್ನೊಂದು Nishchita MS ತಿನಿಸು ಕಟ್ಟೆ ಚಾನಲ್. ಎರಡೂ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ ವೀಡಿಯೋಸ್ನ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಬರ್ರಿ video ಸ್ಟಾರ್ಟ್ ಮಾಡೋಣಂತ. ಫಸ್ಟು ಒಂದು ಪ್ಯಾನಿಗೆ 2 ಚಮಚದಷ್ಟು ಎಣ್ಣೆನ ಹಾಕ್ಕೊಂಡು ಎಣ್ಣೆನ ಸ್ವಲ್ಪ ಚಲೋ ಬಿಸಿ ಮಾಡ್ಕೊತೇನೆ ನಾನು. ಅದಾದಮೇಲೆ ಇದಕ್ಕೆ ಒಂದು ಬಟ್ಲದಷ್ಟು, ಸಣ್ಣ ಬಟ್ಲೇ ಒಂದು ಬಟ್ಲದಷ್ಟು ನಾನು ಶೇಂಗಾನ ಹಾಕ್ಕೊಂಡು ಚಲೋತ್ನಂಗೆ ಫ್ರೈ ಮಾಡ್ಕೋತೇನಂತ. ಶೇಂಗಾ ಫ್ರೈ ಆಗ್ಯಾವ ನೋಡ್ರಿ. ಈಗ ನಾನು 1 ಚಮಚದಷ್ಟು ಇದಕ್ಕೆ ಬಿಳಿ ಎಳ್ಳನ್ನು ಹಾಕ್ಕೊಳತ್ತೀನಿ. ಈಗ ನೆಕ್ಸ್ಟ್ 1 ಚಮಚದಷ್ಟು ಜೀರಿಗೆನ ಹಾಕ್ಕೊಂಡು ಇದನ್ನು ಕೂಡ ಈಗ ಶೇಂಗಾ ಜೊತೆ ಚಲೋತ್ನಂಗೆ ಫ್ರೈ ಮಾಡ್ಕೋತೇನಂತ. ಎಲ್ಲ ಚಲೋ ಫ್ರೈ ಆದಮೇಲೆ 1 ಕಡ್ಡಿಯಷ್ಟು ಕರಿಬೇವು ಹಾಕ್ಕೊಂಡೀನಿ ಮತ್ತು 5ರಿಂದ 6 ಒಣ ಮೆಣಸಿನ್ಕಾಯಿ ಹಾಕ್ಕೊಂಡೀನಿ. ನಿಮ್ಮ ಖಾರದ ಟೇಸ್ಟ್ ನೋಡಿ ನೀವು ಮೆಣಸಿನ್ಕಾಯಿನ ಹಾಕೋರಿ. ಅದಾದಮೇಲೆ ಒಂದು ಅಡಿಕೆ ಬೆಟ್ಟದಷ್ಟು ನಾನು ಹುಣಸೆ ಹಣ್ಣನ್ನು ಹಾಕ್ಕೊಂಡು ಇದನ್ನಿಷ್ಟನ್ನು ಕೂಡ ಈಗ ನಾನು ಚಲೋತ್ನಂಗೆ ಫ್ರೈ ಮಾಡ್ಕೋತೀನಿ. ಸೊ ಇದಿಷ್ಟು ಚಲೋತ್ನಂಗೆ ಫ್ರೈ ಆಗೈತಿ. ಗ್ಯಾಸ್ ಆಫ್ ಮಾಡಿ ಇದನ್ನೆಲ್ಲಾನು ನಾನು ಒಂದು ಮಿಕ್ಸಿ ಜಾರಿಗೆ ತೆಗೆದಿಟ್ಕೋತೇನಂತೀಗ. ಇದ ಬಾಳ್ಗಿಗೆ ನಾ ಒಂದು 2 ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ಅದನ್ನ ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡು ನೆಕ್ಸ್ಟ್ ಇದಕ್ಕೆ ಸೌತೆಕಾಯಿ ಹಾಕೋತೀನಿ. ನಾವು ಒಂದು ಬಟ್ಲ ಶೇಂಗಾ ತೊಗೊಂಡಿದ್ದೆ, ಅದ ಬಟ್ಲೆನ 2 ಬಟ್ಲ ಸೌತೆಕಾಯಿನ ತೊಗೋತೀನಿ, ಅಂದರೆ 2ರಷ್ಟು. ಈಗ ಒಂಚೂರು ಇದನ್ನು ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಇದಕ್ಕೆ ಉಪ್ಪನ್ನು ಸೇರಿಸ್ಕೊಳ್ಳೋಣಂತ. ಈಗ ಉಪ್ಪು ಹಾಕೋದ್ರಿಂದ ಸೌತೆಕಾಯಿ ಬೇಗ ಮೆತ್ತಗಾಗ್ತವು. ಒಂಚೂರು ಕೈಯಾಡಿಸ್ಕೊಂಡು ಇದ್ರ ಮ್ಯಾಲೆ ಒಂದು ಬಾಯಿ ಮುಚ್ಚಿ ಸೌತೆಕಾಯಿ ಕಂಪ್ಲೀಟ ಮೆತ್ತಗಾಗೋ ಮಟ್ಟ ಬೇಯಿಸ್ಕೊಳ್ಳೋಣಂತ. ಓಕೆ, ಸೌತೆಕಾಯಿ ಕಂಪ್ಲೀಟಾಗಿ ಮೆತ್ತಗಾಗ್ಯಾವ ನೋಡ್ರಿ, ಮಸ್ತ್ ಫ್ರೈ ಆಗ್ಯಾವು. ಈಗ ನಾನು ಗ್ಯಾಸ್ ಆಫ್ ಮಾಡಿ ಸೌತೆಕಾಯಿನ ಕಂಪ್ಲೀಟಾಗಿ ತಣ್ಣಗಾಗಕ್ಕೆ ಬಿಡ್ತೇನೆ. ಅಲ್ಲಿ ಮಟ್ಟ ಅಂತಂದ್ರೆ ನಾ ಮುಂಚೆನೇ ಏನು ಶೇಂಗಾ ಅದು ಫ್ರೈ ಮಾಡಿ ಇಟ್ಕೊಂಡಿದ್ದೆಲ್ಲ ಅದು ಕೂಡ ತಣ್ಣಗಾಗೈತಿ. ಅದನ್ನು ನಾ ಫಸ್ಟ್ ಮಿಕ್ಸಿ ಮಾಡ್ಕೊಂಬರ್ತೇನೆ. ಆಮೇಲೆ ಸೌತೆಕಾಯಿ ತಣ್ಣಗಾಗಿರ್ತೈತಿ, ಅದನ್ನು ಸೇರಿಸಿ ಮಿಕ್ಸಿ ಮಾಡೋಣಂತ. ಸೊ ನೋಡ್ರಿ, ಇಲ್ಲೇ ನಾನು ಇದನ್ನು ಮಿಕ್ಸಿ ಮಾಡ್ಕೊಂಡು ಬಂದೇನಿ. ಈಗ ಸೌತೆಕಾಯಿನ ಫ್ರೈ ಮಾಡಿದ್ವಲ್ಲ ಅದು ಕೂಡ ತಣ್ಣಗಾಗೈತಿ. ಆ ಸೌತೆಕಾಯಿನ ಈಗ ಇದ ಮಿಕ್ಸಿ ಜಾರಿಗೆ ಹಾಕೊಳ್ಳೋಣಂತ. ಅಷ್ಟು ಸೌತೆಕಾಯಿನೂ ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ಮೇಲೆ ಇದಕ್ಕೆ ಸ್ವಲ್ಪ ನಾವು ಉಪ್ಪನ್ನು ಸೇರಿಸ್ಕೊಳ್ಳೋಣ. ನೋಡಿ ಉಪ್ಪು ಹಾಕೋರಿ, ಯಾಕಂದ್ರೆ ಸೌತೆಕಾಯಿ ಫ್ರೈ ಮಾಡೋಕ್ಕೂ ಹಾಕ್ಕೊಂಡಿತ್ತು. ಈಗ ಇದಕ್ಕೆ ನೀರಿನ ಅವಶ್ಯಕತೆ ಏನೂ ಬರೋಂಗಿಲ್ಲ, ಸೌತೆಕಾಯಿದಾಗಿನ ನೀರು ಸಾಕಾಗ್ತತಿ. ಈಗ ಇದನ್ನು ನುಣ್ಣಗೆ ಮಿಕ್ಸಿ ಮಾಡ್ಕೊಂಡು ಬರೋಣಂತ. ಸೊ ನೋಡ್ರಿಲ್ಲ, ನಾ ಇದನ್ನು ನುಣ್ಣಗೆ ಮಿಕ್ಸಿ ಮಾಡ್ಕೊಂಡು ಬಂದೇನಿ. ಚಟ್ನಿ ರೆಡಿ ಆಗೈತಿ. ಬರ್ರಿ ಈಗ ಇದಕ್ಕೆ ಒಂದು ಒಗ್ಗರ್ಣೆ ರೆಡಿ ಮಾಡೋಣಂತ. ಒಗ್ಗರ್ಣಿಗೆ ಸೌತೆಕಾಯಿ ಹುರ್ಕೊಂಡಂತ ಬಾಳ್ಗಿಗೆ ನಾನು 1 ಚಮಚದಷ್ಟು ಎಣ್ಣೆ ಹಾಕ್ಕೊಂಡೇನಿ. ಮತ್ತು ಎಣ್ಣೆನ ಈಗ ಚಲೋತ್ನಂಗೆ ಬಿಸಿ ಮಾಡ್ಕೋತೇನೆ ನಾನು. ಎಣ್ಣೆ ಬಿಸಿ ಆದಮೇಲೆ 1 ಚಮಚೆ ಕಡ್ಲಿ ಬೇಳೆ ಹಾಕ್ಕೊಂಡೇನಿ ಮತ್ತು 1 ಚಮಚೆ ಉದ್ದಿನ ಬೇಳೆ ಹಾಕ್ಕೊಂಡು ಇವನ್ನ ಚಲೋತ್ನಂಗೆ ಫ್ರೈ ಮಾಡೋಣಂತೆ. ನೆಕ್ಸ್ಟ್ ಈಗ ನಾನು ಒಂದು ಅರ್ಧ ಚಮಚದಷ್ಟು ಸಾಸಿವೆ ಹಾಕ್ಕೊಂಡು ಒಂಚೂರು ಲೈಟಾಗಿ ಅವನ್ನ ಫ್ರೈ ಮಾಡ್ಕೋತೀನಿ. ನೆಕ್ಸ್ಟ್ ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಜೀರಿಗೆ ಹಾಕ್ಕೊಂಡು ಜೀರಿಗೆನ ಸ್ವಲ್ಪ ಮಿಕ್ಸ್ ಮಾಡ್ಕೋತೇನಂತ ನಾನು.
ಈಗ ನಾ ಇದಕ್ಕೆ 2 ಒಣ ಮೆಣಸಿನ್ಕಾಯಿ ಹಾಕ್ಕೊಂಡು ಒಂಚೂರು ಎಣ್ಣೆ ಒಳಗೆ ಅವನ್ನ ಬಿಸಿ ಮಾಡ್ಕೋತೀನಿ. ಇದಾದಮೇಲೆ 2 ಕಡ್ಡಿಯಷ್ಟು ನಾನು ಕರಿಬೇವನ್ನ ಹಾಕ್ಕೋತೀನಿ. ಆಮೇಲೆ ಒಂದು 2ರಿಂದ 3 ಚಿಟಿಕೆಯಷ್ಟು ಇಂಗನ್ನ ಹಾಕ್ಕೊಂಡು ಚಲೋತ್ನಂಗೆ ಮಿಕ್ಸ್ ಮಾಡ್ಕೊಂಡ್ವಿ ಅಂದ್ರೆ ಒಗ್ಗರ್ಣೆ ರೆಡಿ ಆಗ್ತೈತಿ ನೋಡ್ರಿ. ಸೊ ಒಗ್ಗರ್ಣೆ ರೆಡಿ ಆಗೈತಿ. ಗ್ಯಾಸ್ ಆಫ್ ಮಾಡ್ಕೊಳ್ಳೋನು. ಗ್ಯಾಸ್ ಆಫ್ ಮಾಡ್ಕೊಂಡು ನಾವೇನು ಮೊದಲ ರುಬ್ಬಿಟ್ಕೊಂಡಿದ್ದ ಸೌತೆಕಾಯಿ ಚಟ್ನಿ ಇತ್ತಲ್ಲ, ಅದನ್ನಷ್ಟು ಇದಕ್ಕೆ ಹಾಕ್ಕೊಂಡು ಚಲೋತ್ನಂಗೆ ಮಿಕ್ಸ್ ಮಾಡ್ಕೊಂಡ್ವಿ ಅಂದ್ರೆ ಸರ್ವ್ ಮಾಡೋಕೆ ರೆಡಿ ಆಗ್ತೈತಿ ನೋಡ್ರಿ. ಚಪಾತಿಗೆ, ರೊಟ್ಟಿಗೆ ಮತ್ತು ಬಿಸಿ ಬಿಸಿ ಅನ್ನಕ್ಕೆ ಸೈಡಿಗೆ ನೆಂಚ್ಕೊಳಕ್ಕೆ ಭಾರಿ ಮಸ್ತ್ ಮಸ್ತ್ ರೆಡಿ ಆಗ್ತೈತೆ ನೋಡ್ರಿ. ಸೊ ಸೌತೆಕಾಯಿ ಚಟ್ನಿ ರೆಡಿ ಆಗೈತಿ. ಬರ್ರಿ ಒಂದು ಸರ್ವಿಂಗ್ ಬೌಲಿಗೆ ಸರ್ವ್ ಮಾಡ್ಕೊಳ್ಳೋಣಂತ. ಸೊ ನಾನು ಮಾಡಿದಂಥ ಡಿಫ್ರೆಂಟ್ ಆಗಿರೋ ಸೌತೆಕಾಯಿ ಚಟ್ನಿ ರೆಡಿ ಆಗೈತಿ ನೋಡ್ರಿ. ನೀವು ಮನೆ ಒಳಗೆ ಮಾಡಿರಿ, ಟೇಸ್ಟ್ ಹೆಂಗಿತ್ತಂತ ಹೇಳಿ ನಂಗೆ ಕಮೆಂಟ್ ಸೆಕ್ಷನ್ಯಾಗ ತಿಳಿಸ್ರಿ. ನಾನು ಎರಡೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನೀವು ನನ್ನ ವೀಡಿಯೋನ ಲೈಕ್ ಮಾಡೋದ್ರಿಂದ ನನ್ನ ವೀಡಿಯೋಸ ಭಾಳಷ್ಟು ಜನ ಮಟ್ಟ ರೀಚ್ ಆಗ್ತಾವೆ ನೋಡ್ರಿ. ನನಗೆ ಸಪೋರ್ಟ್ ಮಾಡಿರಿ. Thank you.